ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಗೇಮ್ ವಿಡಿಯೋಗೆ ನಿಮಗೆ ಸ್ವಾಗತ. ನಾವಿವತ್ತೊಂದು ಗೇಮ್ ತಂದಿದ್ದೀವಿ. ಗೇಮ್ ಹೆಸರೇನು ಅಂತ ಅಂದರೆ ತಕದಿಮಿತ ಅಂತ. ನಾನು ಹಿಂದ್ಗಡೆ ಕಾಣ್ತಿರೋ ಈ ಬಾಯ್ಸ್ ಕೈಲಿ ನಾನು ಇವತ್ತೊಂದು ಗೇಮ್ ಆಡಿಸ್ತೀನಿ. ಗೇಮ್ ಮಾತ್ರ ಫುಲ್ ಫನ್ ಅಂದರೆ ಫನ್ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ದಯವಿಟ್ಟು ಯಾರು ಸ್ಕಿಪ್ ಮಾಡ್ದಂಗೆ ನೋಡಿ.
ಎಲ್ಲೋ ಸತ್ತಿದ್ದೆ ಇಷ್ಟು ದಿನ ಶಿಷ್ಯ, ನಿನ್ನ ನೋಡದೆ ಎಷ್ಟೊಂದ್ ದಿನ ಆಗೋಯ್ತಲ್ಲೋ.
ಹೊಸ ಬೆಳಕು.
ಗಾಯ್ಸ್, ಇದೇ ಮೂರು ಜನ ಇವತ್ತು ಈ ಗೇಮ್ನ ಆಡ್ತಿರೋದು. ಗೇಮ್ ಏನು ಅಂತ ಅಂದರೆ ಗೋಣಿ ಚೀಲನ ಕಾಲಲ್ಲಿ ಹಾಕೊಂಡು ಓಡೋದು. ಸೊ ಇವ್ರು ನಿಂತಿರೋ ಜಾಗದಿಂದ ಅಪೋಸಿಟ್ ಆಗಿ ಐವತ್ತು ಮೀಟರ್ದಲ್ಲಿ ಒಂದು ಲೈನ್ ಐತಿ. ಆ ಲೈನನ್ನು ಕ್ರಾಸ್ ಮಾಡಿ ಅಂದರೆ ಮುಟ್ಟಿ ವಾಪಸ್ಸು ತಾವು ನಿಂತಿರೋ ಜಾಗಕ್ಕೆ ಯಾರು ಮೊದಲು ಬಂದು ಮುಟ್ತಾರೋ ಅವರು ಈ ಗೇಮ್ನ ವಿನ್ ಆಗ್ತಾರೆ. ಸೊ ಗೇಮ್ನ ಸ್ಟಾರ್ಟ್ ಮಾಡೋಣ. Ready, one two three start.
ಓಡ್ರೋ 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 ಇದು ಸರ್ಜಾಡ, ಓಡ್ರೋ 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 ಇದು ಸರ್ಜಾಡ, ಸರ್ಜ ಬಂದ್ರು ಸರ್ಜ, ಆಕ್ಷನ್ ಪ್ರಿನ್ಸ್ ಸರ್ಜಾ.
Oh my god. Did you? Oh my god. Did you?
Sridhar ಅಂತೂ ಇಂತೂ ವಿನ್ ಆದ, ಫಸ್ಟ್ ಬಂದ. ಸೆಕೆಂಡ್ ಅವನು ನಿತೀಶ್ ಅದನ, ಅವನು ಹಿಂದೆ ಶಿವರಾಜ್ ಅದನ. ಶಿವರಾಜಿನ ವಿಡಿಯೋ ನೋಡಿಲ್ಲ ಹಾಕ್ತೀನಿ.
ಪತಂಗವಾಗಿ ನಹಾರಬಲ್ಲೆ ತರಂಗ.
ಆದ್ರೆ ನಾನು ಸಂತೋಷದಲ್ಲಿ ಇಲ್ಲ.
ಶಿವರಾಜ್ ಥರ್ಡ್ ಬಂದಿದ್ದಕ್ಕೆ ನನ್ನನ್ನು ಇನ್ನೊಂದು ರೌಂಡ್ ಆಡಿಸಿ ನಾನು ಗೆದ್ದ ಗೆಲ್ತೀನಿ ಅಂತ ಕೇಳಿದ್ದ. ಹಂಗಾಗಿ ಇನ್ನೊಂದು ರೌಂಡ್ನ ಆಡಿಸ್ತಾ ಇದೀವಿ. ಸೊ ಈ ರೌಂಡಲ್ಲಿ ಯಾರು ವಿನ್ ಆಗ್ತಾರೆ ಅಂತ ನೋಡೋಣ ಬರ್ರಿ.
ಪತಂಗವಾಗಿ ನಹಾರಬಲ್ಲೆ.
ಏ ಶಿವರಾಜ್ ಫಸ್ಟ್ ಬಂದ. ನಿತೀಶ್ ಓಡ ಓಡ ಆಗತ್ತ ಹೋಗಿನ. ಗೇಮ್ನ ಕಂಪ್ಲೀಟ್ ಮಾಡಿದ್ವಿ. ಶಿವರಾಜ್ ಫಸ್ಟ್ ಕಂಪ್ಲೀಟ್ ಮಾಡಿ, ಶಿವರಾಜ್ ಸೆಕೆಂಡ್, ಶ್ರೀಧರ್ ಥರ್ಡ್ ಅನ್ನು ನಿತೀಶ್ ಕಂಪ್ಲೀಟ್ ಮಾಡ್ಯಾನ.
ಸಬ್ಸ್ಕ್ರೈಬ್
ಸಣ್ಣದಾಗಿರೋ ಪ್ರಶ್ನೆ ಕೇಳ್ತೇನೆ ನಾನು. ಆ ಪ್ರಶ್ನೆಗೆ ಏನಾದ್ರು ಕರೆಕ್ಟ್ ಆಗಿರೋ ಉತ್ತರ ಹೇಳಿದೆ ಅಂದ್ರೆ ನಿನಗೆ ಐದ್ನೂರು ರೂಪಾಯಿ ಕೊಡ್ತೇನೆ. ಹೇಳ್ತಿ ಅಂದ್ರ ನೀನು ಅಮೇರಿಕದಿಂದ ಭಾರತಕ್ಕೆ ಬರ್ಬೇಕಾಗಿರ್ತೀನಿ. ಹಾ, ಒಂದ್ ಫ್ಲೈಟ್ ಇರ್ತೈತ, ಅದು ಅಮೇರಿಕದಿಂದ ಇಂಡಿಯಾಕ್ ಬರ್ಬೇಕಂದ್ರ ನೂರ ಇಪ್ಪತ್ತು ಸೆಕೆಂಡ್ ತಗೊಳತ್ತ ಒಂದ್ ಫ್ಲೈಟ್. ಇನ್ನೊಂದ್ ಫ್ಲೈಟ್ ಇರ್ತೈತಿ, ಅದು ಒಂದು ಎರಡ್ ನಿಮಿಷ ತಗೋತೈತಿ ಅಮೇರಿಕದಿಂದ ಇಂಡಿಯಾಕ್ ಬರ್ಬೇಕಂದ್ರ. ಸೊ ನೀ ಯಾವ ಯಾವ ಫ್ಲೈಟಿಗೆ ಹತ್ತಿ ನೀನು?
ನಾನು ಇಂಡಿಯಾ ಫ್ಲೈಟ್.
ಎರಡು ಇಂಡಿಯಾ ಫ್ಲೈಟ್ ಇವು. ಫಸ್ಟ್ ಒಂದ್ ಇರ್ತೈತಿ ನೂರ ಇಪ್ಪತ್ತು ಸೆಕೆಂಡ್ನಾಗ ಒಂದ್ ಬರ್ತೈತಿ ಇಂಡಿಯಾಕ. ಸೆಕೆಂಡ್ ಒಂದ್ ಇರ್ತೈತಿ ಎರಡ್ ನಿಮಿಷದಾಗ ಇಂಡಿಯಾಕ್ ಬರ್ತೈತಿ. ನೀ ಯಾವ ಫ್ಲೈಟ್
ಒಂದ್ ನಿಮಿಷ ಆಯ್ತದ.
ಒಂದ್ ನಿಮಿಷ ನೂರ ಇಪ್ಪತ್ತು ಸೆಕೆಂಡ್ನಾಗ ಒಂದ್ ಬರ್ತೈತಿ ಇಂಡಿಯಾಕ.
ನೂರ ಇಪ್ಪತ್ತು ಸೆಕೆಂಡ್ ಬರುತ್ತೆ.
ನೂರ ಇಪ್ಪತ್ತು ಸೆಕೆಂಡ್.
ಹಾ.
ಯಾಕೆ ನೂರ ಇಪ್ಪತ್ತು ಸೆಕೆಂಡ್?
ಅದು ಕಡಿಮೆ ಆಗುತ್ತೆ.
ನೂರ ಇಪ್ಪ ಒಂದ್ ನಿಮಿಷಕ್ಕೆ ಸೆಕೆಂಡ್, ಒಂದ್ ನಿಮಿಷಕ್ಕೆ ಸೆಕೆಂಡ್.
ಐವತ್ತು.
ಎಜುಕೇಶನ್ ಇಲ್ಲ, ಕಾಬ ಇಲ್ಲ, ಕಾಬ ಚರ್ಚಿಲ್ಲ, ಇಷ್ಟು ವಯಸ್ಸಾದ್ರೂ ಮದ್ವೆ ಆಗಿಲ್ಲ. ಯಾಕೋ ಬರ್ತಿದ್ಯಾ?
ದೋಸ್ತ, ನಿನ್ಗೊಂದ್ ಪ್ರಶ್ನೆ ಕೇಳ್ತೀನಿ. ತೆಳಗ ಮದ್ದ ಹಚ್ಚಿರ್ತೀನಿ, ಮ್ಯಾಗ ಹೋಗಿ ಏನಾಗುತ್ತೆ? ನಿಮ್ಮ ಅಪ್ಪ ನನ್ನ ಬೆಂಕಿ. ಸಬ್ಸ್ಕ್ರೈಬ್ ಮಾಡಿ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಖಂಡಿತ ಡಿಸ್ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್.